B.Com ದ್ವಿತೀಯ ಸೆಮಿಸ್ಟರ್ನ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ BGS Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಭೀಮಣ್ಣ ಸರ್ ಮಾಡುವ ನಮಸ್ಕಾರಗಳು. ಈ ಹೊತ್ತಿನ ದಿನ B.Com basic Kannada ಪುಸ್ತಕ, ದ್ವಿತೀಯ ಸೆಮಿಸ್ಟರ್ನ ಬೇಸಿಕ್ ಕನ್ನಡ ಪುಸ್ತಕ, ಅಲ್ಲಿ ಬರುವ ಗದ್ಯ ಮತ್ತು ಪದ್ಯಗಳ ಕುರಿತು ನೋಟ್ಸನ್ನು ತಯಾರಿಸಿ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಇದೇ ರೀತಿಯಾದ ನೋಟ್ಸ್ಗಳು, ಪಾಠಗಳು ನಿಮಗೆ ಸಿಗಬೇಕು ಅಂತಂದರೆ ನಮ್ಮ ಚಾನಲ್ಗೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಪಾಠಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ಗಳನ್ನು ಮಾಡಿ. ಮತ್ತು ಇದೇ ರೀತಿಯಾದ ಪಾಠಗಳು ನಿಮಗೆ ಬೇಕು ಅನಿಸಿದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಸ್ಗಳನ್ನು ತಿಳಿಸಿ. ಬನ್ನಿ ವಿದ್ಯಾರ್ಥಿಗಳೇ, ಈಗ Akkamahadeviಯ ವಚನಗಳ ಸಾರಾಂಶ ಏನಿದೆ ಅಥವಾ ವಚನಗಳ ಮಹತ್ವ ಏನಿದೆ ಅನ್ನೋದನ್ನು ಇಲ್ಲಿ ಚರ್ಚಿಸೋಣ. Akkamahadeviಯ Vachanagalu, ತರಗತಿ B.Com 2nd semester, ಘಟಕ 5ನೇ ಘಟಕ. ಇಲ್ಲಿ ಮೊದಲಿಗೆ ವಚನಕಾರರ ಪರಿಚಯ ಅಥವಾ ವಚನಕಾರ್ತಿಯ ಪರಿಚಯ. ಈ ವಚನಗಳ ಕವಯತ್ರಿ ಅಕ್ಕಮಹಾದೇವಿ. ಅಕ್ಕಮಹಾದೇವಿ ಇಲ್ಲಿ ವಚನಗಳ ಲೇಖಕಿ ಆಗಿದ್ದಾಳೆ. ಅಕ್ಕಮಹಾದೇವಿಯ ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಎಂಬ ಗ್ರಾಮದಲ್ಲಿ ಅಕ್ಕಮಹಾದೇವಿ ಜನಿಸ್ತಾಳೆ. ಉಡುತಡಿ ಎಂಬ ಗ್ರಾಮ. ಅಕ್ಕಮಹಾದೇವಿಯ ತಂದೆ ಓಂಕಾರ ಶೆಟ್ಟಿ. ಓಂಕಾರ ಶೆಟ್ಟಿ. ಅಕ್ಕಮಹಾದೇವಿಯ ತಾಯಿ ಲಿಂಗಮ್ಮ ತಾಯಿ ಅಂತಿದೆ ಇಲ್ಲಿ, ಲಿಂಗಮ್ಮ ತಾಯಿ. ಈ ದಂಪತಿಗಳ ಮಗಳಾಗಿ ಅಕ್ಕಮಹಾದೇವಿ ಜನಿಸ್ತಾಳೆ. ತಾಯಿ ಲಿಂಗಮ್ಮ. ಅಕ್ಕಮಹಾದೇವಿಯ ಕಾಲಮಾನ ನೋಡೋದಾದರೆ 12ನೇ ಶತಮಾನ ಅಂತಿದೆ. ಅಕ್ಕಮಹಾದೇವಿಯ ವಚನಗಳ ಅಂಕಿತ ಚನ್ನಮಲ್ಲಿಕಾರ್ಜುನ ದೇವ ಅನ್ನೋದು ಅಕ್ಕಮಹಾದೇವಿಯ ವಚನಗಳ ಅಂಕಿತವಾಗಿದೆ. ಅಕ್ಕಮಹಾದೇವಿಯ ಮುಂದೆ ಈ ಬನವಾಸಿಯ ನಾಡಿನ ಮಾಂಡಲಿಕ ಅರಸನಾದ ಕೌಶಿಕನೊಡನೆ ಕೌಶಿಕ ಮಹಾರಾಜನನ್ನು ಮದುವೆಯಾಗುತ್ತಾಳೆ. ಕೌಶಿಕ ಮಹಾರಾಜನನ್ನು ಮದುವೆಯಾಗಿ ಇವಳ ಪತಿ ಕೌಶಿಕ ಮಹಾರಾಜ. ಈ ಕೌಶಿಕ ಮಹಾರಾಜನನ್ನು ಮದುವೆಯಾಗಿ ಅವಳ ಕರಾರಿನಂತೆ ಆತ ನಡೆಯದೇ ಇದ್ದದಕ್ಕಾಗಿ ಕೌಶಿಕ ರಾಜನನ್ನು ಬಿಟ್ಟು ಬಸವ ಕಲ್ಯಾಣಕ್ಕೆ ಬರುತ್ತಾಳೆ. ಕಲ್ಯಾಣದ ಶರಣರ ಸತ್ಸಂಗದಲ್ಲಿ ಅನುಭವದ ಅಮೃತ ಸವಿಯಲು ಹಾತೊರೆಯುತ್ತಾಳೆ. ಮುಂದೆ ಕಲ್ಯಾಣದ ಶರಣರ ಸತ್ಸಂಗದಲ್ಲಿ ಅನುಭವದ ಅಮೃತ ಸವಿಯಲು ಹಾತೊರೆಯುತ್ತಾಳೆ. ಅಲ್ಲಮಪ್ರಭುವಿನ ಪ್ರಶ್ನೆಗಳಿಗೆ ಉತ್ತರ ನೀಡಿ ಅನುಭವ ಮಂಟಪದಲ್ಲಿ ಶ್ರೇಷ್ಠ ಅನುಭವಿ ಎನಿಸಿಕೊಳ್ಳುತ್ತಾಳೆ. ಕನ್ನಡದ ಪ್ರಥಮ ಕವಿಯತ್ರಿ ಅಕ್ಕಮಹಾದೇವಿಯನ್ನು ನಾವು ಕನ್ನಡದ ಮೊದಲ ಕವಿಯತ್ರಿ ಅಂತ ಗುರುತಿಸಿಕೊಂಡಿದ್ದೇವೆ. ಪ್ರಪಂಚದ ಸುಖವನ್ನು ಬಿಟ್ಟು ಆಧ್ಯಾತ್ಮ ಸುಖವನ್ನು ಪಡೆದು ಶರಣ ಸಂಕುಲದಲ್ಲಿ ಶ್ರೇಷ್ಠ ವ್ಯಕ್ತಿತ್ವವನ್ನು ರೂಪಿಸಿದ್ದಾಳೆ. ಅಕ್ಕಮಹಾದೇವಿಯ ವಚನಗಳಲ್ಲಿ ಶರಣಸತಿ ಲಿಂಗಪತಿ ಎಂಬ ಭಾವ ಮೂಡಿಬಂದಿದೆ. ಮುಂದೆ ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನನನ್ನು ತನ್ನ ಪತಿ ಎಂದು ತಿಳಿಯುತ್ತಾಳೆ. ಚನ್ನಮಲ್ಲಿಕಾರ್ಜುನ ಅಕ್ಕಮಹಾದೇವಿಯ ಪಾಲಿಗೆ ನಿಜವಾದ ಪತಿ. ಆಕೆ ತನ್ನ ಇನ್ನೊಂದು ವಚನಗಳಲ್ಲಿ ಹೇಳ್ಕೋತಾಳೆ, ಸಾವಿಲ್ಲದ, ರೂಹಿಲ್ಲದ, ಕೇಡಿಲ್ಲದ ಪತಿಯೇ ನಿಜವಾದ ಪತಿ ಎಂದು ಬಯಸಿದ್ದಾಳೆ. ವಚನಗಳು ಅಷ್ಟೇ ಅಲ್ಲದೆ ಅಕ್ಕಮಹಾದೇವಿ ಯೋಗಾಂಗ ತ್ರಿವಿಧಿ ಎಂಬ ತ್ರಿಪದಿ ಪದ್ಯವನ್ನು ಕೂಡ ಅಕ್ಕಮಹಾದೇವಿ ರಚಿಸಿದ್ದಾಳೆ. ಇದು ಕನ್ನಡದ ಪ್ರಪ್ರಥಮ ತ್ರಿಪದಿ ಕಾವ್ಯವಾಗಿದೆ. ಕನ್ನಡದ ಮೊದಲು ಶಾಸನ ಅಂತ ಕರಿತೀವಿ, ಅದು ಕಪ್ಪೆ ಅರಭಟ್ಟನ ಶಾಸನ. ಬಾದಾಮಿಯ ಕಪ್ಪೆ ಅರಭಟ್ಟನ ಮೊದಲ ಕನ್ನಡದ ತ್ರಿಪದಿ ಶಾಸನ ಅಂತ ಇದ್ದರೆ, ಪ್ರಶ್ನೆಗಳು ಏನಾದರೂ ಮುಂಬರುವ ದಿನಗಳಲ್ಲಿ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕನ್ನಡದ ಪ್ರಥಮ ತ್ರಿಪದಿ ಕಾವ್ಯ ಯಾವುದು ಅಂತ ಕೇಳಿದರೆ ನೀವು ಹಾಕಬೇಕು ಅಕ್ಕಮಹಾದೇವಿಯ ಯೋಗಾಂಗ ತ್ರಿಪದಿಯೇ ಕನ್ನಡದ ಮೊದಲ ತ್ರಿಪದಿ ಕಾವ್ಯ ಅನ್ನೋದನ್ನು ನೀವು ಹಾಕಬೇಕು. ಮುಂದೆ ಈ ವಚನಗಳ ಆಶಯ ಭಾವ ಏನಿದೆ ನೋಡೋಣ. ಸಂಸಾರವೆಂಬ ವಿಷಯ ವಸ್ತುವಿನಲ್ಲಿ ಮನುಷ್ಯ ಹೇಗೆ ಸಿಲುಕಿಕೊಳ್ಳುತ್ತಾನೆ? ಹುಟ್ಟುತ್ತಲೇ ಸಂಸಾರ, ಅದರೊಡನೆ ಅಜ್ಞಾನ. ಹುಟ್ಟುತ್ತಲೇ ಮನುಷ್ಯ ಸಂಸಾರದೊಂದಿಗೆ ಹುಟ್ಟುತ್ತಾನೆ, ಅದರೊಂದಿಗೆ ಅಜ್ಞಾನ, ಅದರೊಂದಿಗೆ ಆಸೆ, ಅದರೊಂದಿಗೆ ಕೋಪ, ಅದರೊಡನೆ ತಾಪ, ಇವೆಲ್ಲವುಗಳು ದುಃಖಕ್ಕೆ ಕಾರಣವಾಗಿದೆ. ಇಂತಹ ಭವ ದುಃಖದಿಂದ ತನ್ನನ್ನು ಪಾರು ಮಾಡಬೇಕೆಂದು ಸಾಧ್ಯವಾಗದಿದ್ದರೆ ಅಥವಾ ಇದು ಸಾಧ್ಯವಾಗದಿದ್ದರೆ, ಇದು ಸಾಧ್ಯವಾಗಬೇಕಾದರೆ ಮಹಾತ್ಮರ ಅನುಭವವನ್ನು ತೋರಿ ದೊರಕಿಸಿ ಕೊಡಬೇಕೆಂದು ಕೇಳಿಕೊಳ್ಳುವ ಅಕ್ಕನ ಮಾನಸಿಕ ನೆಮ್ಮದಿಗಾಗಿ ಅಲೌಕಿಕ ಹಾದಿಯನ್ನು ಹಿಡಿದು ಪಾರಮಾರ್ಥದ ಕಡೆಗೆ ಮುಖ ಮಾಡಿ ಲೌಕಿಕ ಬದುಕಿನಿಂದ ಮುಕ್ತಿ ಪಡೆಯಬೇಕೆಂದುಕೊಂಡಿದ್ದಾಳೆ ಅಕ್ಕಮಹಾದೇವಿ. ಒಂದನೆಯ ವಚನ ಹೀಗಿದೆ Akkamahadeviya ವಚನ. ನಾವು ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತು, ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತು, ಅಜ್ಞಾನ ಹುಟ್ಟಿದಲ್ಲಿ ಆಸೆ ಹುಟ್ಟಿತ್ತು, ಆಸೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು. ಆ ಕೋಪಾಗ್ನಿ ತಾಮಸ ಧೂಮ ಮುಸುಕಿದಲ್ಲಿ ನಾ ನಿಮ್ಮ ಮರೆದು ಭವದುಃಖಕ್ಕೀಡಾದೆ. ನೀ ಕರುಣದಿಂದೆತ್ತಿಯನ್ನ ಮರ ವಿಂಗಡಿಸಿ ನಿಮ್ಮ ಪಾದವನ್ನರುಹಿಸಯ್ಯ ಚನ್ನಮಲ್ಲಿಕಾರ್ಜುನ, ನಿಮ್ಮ ಪಾದವನ್ನರುಹಿಸಯ್ಯ ಚನ್ನಮಲ್ಲಿಕಾರ್ಜುನ. ಈ ವಚನದ ಸಾರಾಂಶ ನೋಡಿ ಹೀಗಿದೆ. ನಾನು ಮನುಷ್ಯಳಾಗಿ ಹುಟ್ಟಿದ ನಾನು ಸಂಸಾರವೆಂಬ ವಿಷಯಾಸಕ್ತ ಭೋಗ ಜೀವನದಲ್ಲಿ ಬಿದ್ದು ಹೊರಳಾಡಿದೆ. ಮನುಷ್ಯಳಾಗಿ ಹುಟ್ಟಿದ ನಾನು ಈ ಸಂಸಾರವೆಂಬ ವಿಷಯಾಸಕ್ತ ಸುಖಭೋಗ ಜೀವನದಲ್ಲಿ ಬಿದ್ದು ಹೊರಳಾಡಿದೆ. ಅದರಿಂದ ಎನ್ನಲ್ಲಿ ಅಜ್ಞಾನ ಹುಟ್ಟಿತ್ತು, ಅಜ್ಞಾನದ ಜೊತೆಗೆ ಆಸೆ ಹುಟ್ಟಿತ್ತು, ಆಸೆಯ ಜೊತೆಗೆ ಕೋಪ ಹುಟ್ಟಿತ್ತು, ಆ ಕೋಪದಿಂದ ತಾಪ ಹುಟ್ಟಿತ್ತು. ಹೀಗೆ ಆ ಕೋಪಾಗ್ನಿಯಲ್ಲಿ ಬೆಂದು ಹೋದೆನು. ಆ ಕೋಪಾಗ್ನಿಯ ಕತ್ತಲೆಯ ಹೊಗೆ ಮುಸುಕಿ ನಿಮ್ಮನ್ನು ಮರೆತೆನು, ಮರೆತು ಭವ ದುಃಖಕ್ಕೀಡಾದೆನಯ್ಯ. ಚನ್ನಮಲ್ಲಿಕಾರ್ಜುನ, ನಿಮ್ಮನ್ನು ಮರೆತು ಅತ್ಯಂತ ಘೋರವಾದ ದುಃಖಕ್ಕೆ ನಾನು ಗುರಿಯಾದೆ. ಕೋಪಾಗ್ನಿಯಲ್ಲಿ ಬೆಂದು ಹೋದೆ. ಆ ಕೋಪಾಗ್ನಿಯ ಕತ್ತಲೆ, ಅಂಧಕಾರ, ಆ ಹೊಗೆ ನನ್ನನ್ನು ಮುಸುಕಿ ನನ್ನನ್ನು ಸುತ್ತುವರೆದು ಅದರಲ್ಲಿ ನಾನು ಇದ್ದು ನಿಮ್ಮನ್ನು ಮರೆತೆ, ನಿಮ್ಮನ್ನು ಮರೆತು ಭವದುಃಖಕ್ಕೀಡಾದೆನಯ್ಯ. ಅದಕ್ಕಾಗಿ ಚನ್ನಮಲ್ಲಿಕಾರ್ಜುನ ದೇವ, ಈ ಸಂಸಾರವೆಂಬ ಜಂಜಾಟದಿಂದ ನನ್ನನ್ನು ಬಿಡಿಸು, ಸಂಸಾರವೆಂಬ ಈ ಜಂಜಾಟದಿಂದ ನನ್ನನ್ನು ಬಿಡಿಸು, ಬಿಡಿಸಿ ಕರುಣದಿಂದ ಎತ್ತಿಕೊಳ್ಳಯ್ಯ, ಕರುಣೆಯಿಂದ ನನ್ನನ್ನು ಎತ್ತಿಕೊಳ್ಳಯ್ಯ. ಎತ್ತಿಕೊಂಡು ನಾನು ನಿಮ್ಮನ್ನು ಮರೆತಿರುವ ನೆನಪನ್ನು ನೆನಪಿಸಿ ನಿಮ್ಮ ಪಾದವ ತೋರಯ್ಯ, ನಿಮ್ಮ ಪಾದವ ತೋರಿ ಎನ್ನನ್ನು ಕರುಣಿಸಯ್ಯ ಚನ್ನಮಲ್ಲಿಕಾರ್ಜುನ ದೇವಾ ಎಂದು ಅಕ್ಕಮಹಾದೇವಿ ಇಲ್ಲಿ ತನ್ನ ಈ ವಚನದಲ್ಲಿ ಕೇಳಿಕೊಂಡಿದ್ದಾಳೆ. ಕರುಣಿಸಯ್ಯ, ಎನ್ನನ್ನು ಎತ್ತಿಕೊಳ್ಳಯ್ಯ ಎಂದು ಅಕ್ಕಮಹಾದೇವಿ ಈ ಒಂದನೆಯ ವಚನದಲ್ಲಿ ಕೇಳಿಕೊಂಡಿದ್ದಾಳೆ. ಅಕ್ಕಮಹಾದೇವಿಯ ಎರಡನೆಯ ವಚನ ಹೀಗಿದೆ ನೋಡಿ.
ಮರ ಮರ ಮತಿನಿಸಿ ಕಿಚ್ಚ ಹುಟ್ಟಿ ಸುತ್ತನ ತರು ಮರಾದಿಗಳ ಸುಡಲಾಯಿತು. ಆತ್ಮ ಆತ್ಮ ಮತನಿಸಿ ಅನುಭಾವ ಹುಟ್ಟಿ ಹೋದಿರ್ದ ತನುವು ನಾದಿಗಳನ್ನು ಸುಡಲಾಯಿತು. ಎಂತಪ್ಪ ಅನುಭಾವರ ಅನುಭವ ತೋರಿ ಎನ್ನೊಡಲನ್ನು ಉಳುಹಿಕೊಳ್ಳಯ್ಯ ಚನ್ನಮಲ್ಲಿಕಾರ್ಜುನ, ಎನ್ನೊಡಲನ್ನು ಉಳುಹಿಕೊಳ್ಳಯ್ಯ ಚನ್ನಮಲ್ಲಿಕಾರ್ಜುನ. ಈ ವಚನದ ಅರ್ಥ ಹೀಗಿದೆ ನೋಡಿ. ಕಾಡಿನಲ್ಲಿನ ಮರಗಳು ಒಂದಕ್ಕೊಂದು ಮತಿಸಿ, ಅಂದರೆ ಒಂದಕ್ಕೊಂದು ಘರ್ಷಣೆಗೊಂಡು ಅದರಿಂದ ಬೆಂಕಿ ಉತ್ಪಾದನೆಯಾಗಿ ಸುತ್ತಲಿರುವ ಕಾಡಿನಲ್ಲಿರುವ ಸುತ್ತಲಿನ ಸಸಿ ಮರಗಳನ್ನು ಸುಟ್ಟು ಹಾಕುವಂತೆ. ಎಷ್ಟು ಅದ್ಭುತವಾಗಿದೆ ಈ ವಚನ. ಕಾಡಿನಲ್ಲಿನ ಮರಗಳು ಒಂದಕ್ಕೊಂದು ಮತಿಸಿ ಅದರಿಂದ ಬೆಂಕಿ ಉತ್ಪಾದನೆಯಾಗಿ ಮರ ಮರಗಳೇ ಮತಿಸಿ ಮುಂದೆ ಸಸಿ ಮರಗಳನ್ನೇ ಸುಟ್ಟು ಹಾಕುವಂತೆ, ಶಿವಶರಣರ ನಡುವೆ ಆತ್ಮ ಆತ್ಮಗಳು ಮತಿಸಿದಾಗ, ಶಿವಶರಣರ ನಡುವೆ ಆತ್ಮ ಆತ್ಮಗಳು ಮತಿಸಿದಾಗ ಅನುಭಾವ ಎಂಬುವ ಬೆಂಕಿ ಹುಟ್ಟುತ್ತದೆ, ಅನುಭಾವ ಹುಟ್ಟುತ್ತದೆ. ಆ ಅನುಭಾವವು ಎನ್ನಲ್ಲಿದ್ದ ದುರ್ಗುಣಗಳನ್ನು ಸುಡಲಾಯಿತು. ಕಾಡಿನ ಮರಗಳು ಹೇಗೆ ಒಂದಕ್ಕೊಂದು ಮತಿಸಿ ಸುತ್ತಲಿನ ಮರ ಸಸಿಗಳನ್ನು ಸುಡಲಾಗಿತ್ತಲ್ಲ, ಹಾಗೆ ಶರಣರ ಶರಣರ ಆತ್ಮಗಳು ಮತಿಸಿದಾಗ ಅವರಿಂದ ಅನುಭವ ಹುಟ್ಟಿ ಆ ಅನುಭವವು ಎನ್ನಲ್ಲಿನ ದುರ್ಗುಣಗಳನ್ನು ಸುಡಲಾಯಿತು, ನನ್ನಲ್ಲಿನ ದುರ್ಗುಣಗಳನ್ನೇ ಸುಟ್ಟು ಹಾಕಲಾಯಿತು. ಇಂತಹ ಶಿವಶರಣರ ಅನುಭವವನ್ನು ಎನಗೆ ತೋರಿ ತನ್ನೊಡಲನ್ನು ಎತ್ತಿಕೊಳ್ಳಯ್ಯ ಅಥವಾ ತನ್ನನ್ನು ಸ್ವಚ್ಛಗೊಳಿಸಯ್ಯ ಚನ್ನಮಲ್ಲಿಕಾರ್ಜುನ ದೇವ, ಎನ್ನನ್ನು ಸ್ವಚ್ಛಗೊಳಿಸಯ್ಯ ಅನ್ನೋದೇ ಈ Akkamahadeviya Vachanagalu ಒಂದು ಸಾರಾಂಶವಾಗಿದೆ. ಇಷ್ಟು ಇವತ್ತಿನ ದಿನ ಅತ್ಯಂತ ಅಚ್ಚುಕಟ್ಟಾದ ಮತ್ತು ಸರಳವಾದ ನೋಟ್ಸನ್ನು ನಿಮಗೆ ರೆಡಿ ಮಾಡಿ ಈ ಒಂದು ಚಾನಲ್ನಲ್ಲಿ ಕೊಟ್ಟಿದ್ದೇನೆ. ಇಂತಿ ನಿಮ್ಮ ಭೀಮಣ್ಣ ಸರ್, BGS Spardha Academy. ಧನ್ಯವಾದಗಳು.